ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ 24x7ಗೆ ಸ್ವಾಗತ. ಈ ಊರಲ್ಲಿ
ಡಾಕ್ಟರ್ಗಳೇ ಇಲ್ಲದೆ ಆಸ್ಪತ್ರೆಗಳನ್ನ ನಡೆಸುತ್ತಿರುವ ಡೋಂಗಿ ಡಾಕ್ಟರ್ಗಳ ಮೇಲೆ ಕಾನೂನು ಕ್ರಮ ಯಾವಾಗ? ಬಾಗಲಕೋಟೆ ಜಿಲ್ಲೆ DHO, Jamkhandi THO ಸಾಹೇಬ್ರೆ, ತೇರದಾಳ ಕಡೆ ಸ್ವಲ್ಪ ಕಣ್ ತೆರೆದು ನೋಡಿ. ವೀಕ್ಷಕರೇ, ಇವತ್ತು ಸಾಮಾನ್ಯ ಜನರ ಆರೋಗ್ಯ ಎನ್ನುವುದು ಮರೀಚಿಕೆಯಾಗಿದೆ. ಪ್ರತಿ ತಿಂಗಳು ದುಡಿದ ಹಣದಲ್ಲಿ 60%ರಷ್ಟು ಆರೋಗ್ಯಕ್ಕಾಗಿ ಖರ್ಚು ಮಾಡ್ತಾ ಇದ್ದಾರೆ. ಸರ್ಕಾರ ಕಡು ಬಡವರು, ಸಾಮಾನ್ಯ ಜನರ ಆರೋಗ್ಯದ ಸಲುವಾಗಿ ಸಾಕಷ್ಟು ಕಾನೂನುಗಳನ್ನ ಜಾರಿಗೆ ತಂದಿದೆ. ಆದರೂ ಕೂಡ ಕೆಪಿಎಂಇ ನಿಯಮಾವಳಿಗಳನ್ನ ಧಿಕ್ಕರಿಸಿ ಮುಗ್ಧ ಜನರ ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವ ಹಾಗೂ ಜನರಿಗೆ ಆರೋಗ್ಯದ ಬಗ್ಗೆ ಭಯ ಹುಟ್ಟಿಸಿ ಕೆಲವೊಂದಿಷ್ಟು ಡೋಂಗಿ ಡಾಕ್ಟರ್ಗಳು ದುಡ್ಡು ಮಾಡಲು ಹೊರಟಿದ್ದಾರೆ. ಇದು ಬಾಗಲಕೋಟೆ ಜಿಲ್ಲೆಯ ತೇರದಾಳ ತಾಲೂಕಿನ ಸಸಾಲಟ್ಟಿ ರಸ್ತೆಯಲ್ಲಿರುವ ತೇರದಾಳ ನಗರ ಹೃದಯ ಭಾಗದಲ್ಲಿರುವ ಒಬ್ಬ ಲ್ಯಾಬ್ ಟೆಕ್ನಿಷಿಯನ್ ಆಗಿರುವ ಶ್ರೀ ಅಲ್ಲಮ ಪ್ರಭು ಹಾಸ್ಪಿಟಲ್ ಮುನ್ನಡೆಸುತ್ತಿರುವುದು ತುಂಬಾ ಖುಷಿ ವಿಚಾರ. ಆದ್ರೆ ಇಲ್ಲಿ ಯಾವುದೇ MBBS ಡಾಕ್ಟರ್ಗಳಿಲ್ಲ. ಆದ್ರೂ ಕೂಡ BAMS doctor, BEMS course ಮುಗಿಸಿದ ಸಿಬ್ಬಂದಿಯನ್ನ ಇಟ್ಟುಕೊಂಡು OT, ICU, ಸ್ತ್ರೀರೋಗ ತಜ್ಞ ಈ ಎಲ್ಲ ಸೇವೆಗಳನ್ನ ಈ ಅಲ್ಲಮ ಪ್ರಭು ಆಸ್ಪತ್ರೆಯಲ್ಲಿ ಸೇವೆಗಳು ದೊರೆಯುತ್ತವೆ. ನಮ್ಮ ಮಾಧ್ಯಮ ತಂಡ ಈ ಆಸ್ಪತ್ರೆಗೆ ಭೇಟಿ ನೀಡಿದಾಗ, ಲವಿತ್ ಕುರಿ ಅವರನ್ನ ಭೇಟಿ ನೀಡಿ ಸಂದರ್ಶನ ಮಾಡಿದಾಗ ಈತ ಹೇಳ್ತಾನೆ, ನಾವು BAMS ಮತ್ತು BEMS course ಆದವರನ್ನ ತೆಗೆದುಕೊಂಡು ಆಸ್ಪತ್ರೆ ನಡೆಸುವುದರಲ್ಲಿ ಏನು ತಪ್ಪು ಅಂತ ಸಹಜವಾಗಿ ಉಡಾಫೆಯಿಂದ ಉತ್ತರಿಸುತ್ತಾನೆ. ಜೊತೆಗೆ ಕೆಪಿಎಂಇ ನೋಂದಣಿ ಇನ್ನೂ ಪೂರ್ಣವಾಗಿಲ್ಲ, ಆದ್ರೂ ಕೂಡ ಈ ಆಸ್ಪತ್ರೆಯಲ್ಲಿ ಚಿಕ್ಕ ಮಕ್ಕಳು, ಸ್ತ್ರೀ ರೋಗ, ಆಪರೇಷನ್ ಹಾಗೂ ICU ಈ ಎಲ್ಲ ಚಿಕಿತ್ಸೆಗಳನ್ನ ನೀಡ್ತಿದ್ದಾರೆ. ಸಾಮಾನ್ಯ ಜನರಿಗೆ ಏನಾದ್ರೂ ಆರೋಗ್ಯದಲ್ಲಿ ಏರುಪೇರು ಹೆಚ್ಚು ಕಡಿಮೆಯಾಗಿ ಜೀವ ಹಾನಿಯಾದ್ರೆ ಯಾರು ಹೊಣೆಗಾರರು? ಇದರ ಜವಾಬ್ದಾರಿ ಯಾರು ತೆಗೆದುಕೊಳ್ಳುತ್ತಾರೆ ಎಂದು ಯಕ್ಷ ಪ್ರಶ್ನೆಯಾಗಿದೆ.
ಆದ್ದರಿಂದ ಸಾರ್ವಜನಿಕರು ಕೂಡ ತಮ್ಮ ಜೀವ ಅಮೂಲ್ಯವಾದದ್ದು, ಅನಾರೋಗ್ಯ ಬಂದಾಗ ಆದಷ್ಟು ಎಚ್ಚರ ವಹಿಸಿ ನಾವು ಯಾವ ವೈದ್ಯರ ಕಡೆ ಚಿಕಿತ್ಸೆ ಪಡೆಯಬೇಕು ಎನ್ನುವುದು ಯೋಚನೆ ಮಾಡಬೇಕು. ಈ ವಿಷಯದ ಕುರಿತು ಜಮಖಂಡಿ ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಗಲಗಲಿ ಅವರನ್ನ ಫೋನ್ ಮೂಲಕ ಸಂಪರ್ಕ ಮಾಡಿದಾಗ ಅದರ ಬಗ್ಗೆ ನೋಡಿ ಹೇಳುತ್ತೇವೆ ಅಂತ ಹೇಳಿ ಇನ್ನುವರೆಗೆ ಯಾವುದೇ ಉತ್ತರ ಕೊಟ್ಟಿಲ್ಲ. ಆದ್ದರಿಂದ ಸಂಬಂಧಪಟ್ಟಂತ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರು ಬಾಗಲಕೋಟೆ ಜಿಲ್ಲೆಯಲ್ಲಿ ಇಂತಹ ಆಸ್ಪತ್ರೆಗಳ ಹಾವಳಿ ತುಂಬಾ ಹೆಚ್ಚಾಗಿದೆ. ಜೊತೆಗೆ ಇವರು ಕೊಡುವಂತ ಚಿಕಿತ್ಸೆಗಳಿಂದ ರೋಗಿಗಳಿಗೆ ಅಡ್ಡ ಪರಿಣಾಮಗಳಾಗಿ ಹಾರ್ಟ್ ಅಟ್ಯಾಕ್, ಕಿಡ್ನಿ ವೈಫಲ್ಯ ಹೀಗೆ ಹಲವಾರು ಅಡ್ಡ ಪರಿಣಾಮಗಳಿಂದ ಜನರು ಸಾವಿಗೆ ಶರಣಾಗ್ತಿದ್ದಾರೆ. ದಯಮಾಡಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ಮುತುವರ್ಜಿ ವಹಿಸಿ ಇಂಥವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಇಲ್ಲ ಅಂದ್ರೆ ಇಂಥ ಡೋಂಗಿ ಡಾಕ್ಟರುಗಳನ್ನ ಜೈಲಿಗಟ್ಟುವ ಕೆಲಸವನ್ನಾದರೂ ಮಾಡಿ ಅಂತ ಭಯ ಹುಟ್ಟಿಸಿ ಕೆಲವೊಂದಿಷ್ಟು ಡೋಂಗಿ ಡಾಕ್ಟರ್ಗಳು ದುಡ್ಡು ಮಾಡಲು ಹೊರಟಿದ್ದಾರೆ. ಇದು ಬಾಗಲಕೋಟೆ ಜಿಲ್ಲೆಯ ತೇರದಾಳ ತಾಲೂಕಿನ ಸಸಾಲಟ್ಟಿ ರಸ್ತೆಯಲ್ಲಿರುವ ತೇರದಾಳ ನಗರ ಹೃದಯ ಭಾಗದಲ್ಲಿರುವ ಒಬ್ಬ ಲ್ಯಾಬ್ ಟೆಕ್ನಿಷಿಯನ್ ಆಗಿರುವ ಶ್ರೀ ಅಲ್ಲಮ ಪ್ರಭು ಹಾಸ್ಪಿಟಲ್ ಮುನ್ನಡೆಸುತ್ತಿರುವುದು ತುಂಬಾ ಖುಷಿ ವಿಚಾರ. ಆದ್ರೆ ಇಲ್ಲಿ ಯಾವುದೇ MBBS ಡಾಕ್ಟರ್ಗಳಿಲ್ಲ. ಆದ್ರೂ ಕೂಡ BAMS doctor, BEMS course ಮುಗಿಸಿದ ಸಿಬ್ಬಂದಿಯನ್ನ ಇಟ್ಟುಕೊಂಡು OT, ICU, ಸ್ತ್ರೀರೋಗ ತಜ್ಞ ಈ ಎಲ್ಲ ಸೇವೆಗಳನ್ನ ಈ ಅಲ್ಲಮ ಪ್ರಭು ಆಸ್ಪತ್ರೆಯಲ್ಲಿ ಸೇವೆಗಳು ದೊರೆಯುತ್ತವೆ. ನಮ್ಮ ಮಾಧ್ಯಮ ತಂಡ ಈ ಆಸ್ಪತ್ರೆಗೆ ಭೇಟಿ ನೀಡಿದಾಗ ಲವಿತ್ ಕುರಿ ಅವರನ್ನ ಭೇಟಿ ನೀಡಿ ಸಂದರ್ಶನ ಮಾಡಿದಾಗ ಈತ ಹೇಳ್ತಾನೆ, ನಾವು BAMS ಮತ್ತು BEMS course ಆದವರನ್ನ ತೆಗೆದುಕೊಂಡು ಆಸ್ಪತ್ರೆ ನಡೆಸುವುದರಲ್ಲಿ ಏನು ತಪ್ಪು ಅಂತ ಸಹಜವಾಗಿ ಉಡಾಫೆಯಿಂದ ಉತ್ತರಿಸುತ್ತಾನೆ. ಜೊತೆಗೆ KPME ನೋಂದಣಿ ಇನ್ನೂ ಪೂರ್ಣವಾಗಿಲ್ಲ, ಆದ್ರೂ ಕೂಡ ಈ ಆಸ್ಪತ್ರೆಯಲ್ಲಿ ಚಿಕ್ಕ ಮಕ್ಕಳು, ಸ್ತ್ರೀ ರೋಗ, ಆಪರೇಷನ್ ಹಾಗೂ ICU ಈ ಎಲ್ಲ ಚಿಕಿತ್ಸೆಗಳನ್ನ ನೀಡ್ತಿದ್ದಾರೆ. ಸಾಮಾನ್ಯ ಜನರಿಗೆ ಏನಾದ್ರೂ ಆರೋಗ್ಯದಲ್ಲಿ ಏರುಪೇರು ಹೆಚ್ಚು ಕಡಿಮೆಯಾಗಿ ಜೀವ ಹಾನಿಯಾದ್ರೆ ಯಾರು ಹೊಣೆಗಾರರು, ಇದರ ಜವಾಬ್ದಾರಿ ಯಾರು ತೆಗೆದುಕೊಳ್ಳುತ್ತಾರೆ ಎಂದು ಯಕ್ಷ ಪ್ರಶ್ನೆಯಾಗಿದೆ.
ಆದ್ದರಿಂದ ಸಾರ್ವಜನಿಕರು ಕೂಡ ತಮ್ಮ ಜೀವ ಅಮೂಲ್ಯವಾದದ್ದು, ಅನಾರೋಗ್ಯ ಬಂದಾಗ ಆದಷ್ಟು ಎಚ್ಚರ ವಹಿಸಿ ನಾವು ಯಾವ ವೈದ್ಯರ ಕಡೆ ಚಿಕಿತ್ಸೆ ಪಡೆಯಬೇಕು ಎನ್ನುವುದು ಯೋಚನೆ ಮಾಡಬೇಕು. ಈ ವಿಷಯದ ಕುರಿತು ಜಮಖಂಡಿ ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಗಲಗಲಿ ಅವರನ್ನ ಫೋನ್ ಮೂಲಕ ಸಂಪರ್ಕ ಮಾಡಿದಾಗ ಅದರ ಬಗ್ಗೆ ನೋಡಿ ಹೇಳುತ್ತೇವೆ ಅಂತ ಹೇಳಿ ಇನ್ನುವರೆಗೆ ಯಾವುದೇ ಉತ್ತರ ಕೊಟ್ಟಿಲ್ಲ. ಆದ್ದರಿಂದ ಸಂಬಂಧಪಟ್ಟಂತ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರು ಬಾಗಲಕೋಟೆ ಜಿಲ್ಲೆಯಲ್ಲಿ ಇಂತಹ ಆಸ್ಪತ್ರೆಗಳ ಹಾವಳಿ ತುಂಬಾ ಹೆಚ್ಚಾಗಿದೆ. ಜೊತೆಗೆ ಇವರು ಕೊಡುವಂತ ಚಿಕಿತ್ಸೆಗಳಿಂದ ರೋಗಿಗಳಿಗೆ ಅಡ್ಡ ಪರಿಣಾಮಗಳಾಗಿ ಹಾರ್ಟ್ ಅಟ್ಯಾಕ್, ಕಿಡ್ನಿ ವೈಫಲ್ಯ ಹೀಗೆ ಹಲವಾರು ಅಡ್ಡ ಪರಿಣಾಮಗಳಿಂದ ಜನರು ಸಾವಿಗೆ ಶರಣಾಗ್ತಿದ್ದಾರೆ. ದಯಮಾಡಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ಮುತುವರ್ಜಿ ವಹಿಸಿ ಇಂಥವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಇಲ್ಲಾಂದ್ರೆ ಇಂಥ ಡೋಂಗಿ ಡಾಕ್ಟರುಗಳನ್ನ ಜೈಲಿಗಟ್ಟುವ ಕೆಲಸವನ್ನಾದರೂ ಮಾಡಿ ಅಂತ ಸಾರ್ವಜನಿಕರು ಆಗ್ರಹ ಪಡಿಸುತ್ತಿದ್ದಾರೆ.
ಅಲ್ಲಿಯವರೆಗೂ ನೋಡ್ತಾ ಇರಿ. ಇದು Samata Public News 24x7. ನಮಸ್ಕಾರ.